Hi guys, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ, ಪಾಪುನೂ ಚೆನ್ನಾಗಿದ್ದಾಳೆ. ತುಂಬ ದಿನಗಳಾಯಿತು, ದಿನಗಳನ್ನೋಕ್ಕಿಂತ ತಿಂಗಳೇ ಆಗೋಯ್ತು ನಾನು ವ್ಲಾಗ್ನ ಮಾಡಿ ಹಾಕ್ತಲೇ. ಯಾಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸೋಣ ಅಂತ ಹೇಳಿಬಿಟ್ಟು. ಯಾಕೆ ಅಂತ ಹೇಳಿದರೆ ನನ್ನ ಮೊಬೈಲ್ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಹಾಗಾಗಿ ನಾನು ವ್ಲಾಗ್ನ ಮಾಡೋಕ್ಕಾಗ್ತಾ ಇರಲಿಲ್ಲ. ಚೆನ್ನಾಗೇ ಇತ್ತು, ಕ್ಯಾಮ್ರಾನೇ ಆನ್ ಆಗ್ತಾ ಇರಲಿಲ್ಲ ಸಮ್ಟೈಮ್ಸ್. ಹಾಗಾಗಿ ನಾನು ವ್ಲಾಗ್ನ ಮಾಡಿ ಹಾಕಿರಲಿಲ್ಲ. ಅದೇ ರೀಸನ್ಗೋಸ್ಕರ ಅಷ್ಟೇ ನಾನು ವ್ಲಾಗ್ನ ಮಾಡಿರಲಿಲ್ಲ. ಇವಾಗ ಮೊಬೈಲ್ ಹಂಗೆ ಓಪನ್ ಮಾಡೋತ್ತಿಗೆ ಕ್ಯಾಮ್ರಾ ಆನ್ ಆಗ್ತಿರ್ಲಿಲ್ಲಲ್ಲ ಅಂತೇಳಿ ನಾನು ಮೊಬೈಲು ಕ್ಯಾಮ್ರಾನು ಆನ್ ಮಾಡ್ತಾ ಇರಲಿಲ್ಲ, ವ್ಲಾಗ್ ಬಗ್ಗೆ ಇದು ಮಾಡ್ತಾ ಇರಲಿಲ್ಲ. ಇವಾಗ ಸುಮ್ಮನೆ ಮೊಬೈಲ್ನ ತೊಗೊಂಡು ಶಾಪಿಗೆ ರೆಡಿ ಆಗಿದ್ದೀನಿ. ಶಾಪಿಗೆ ರೆಡಿ ಆಗಿಬಿಟ್ಟು ಮೊಬೈಲ್ ಕ್ಯಾಮ್ರಾ ಆನ್ ಮಾಡುವಾಗ ಕ್ಯಾಮ್ರಾ ಆನ್ ಆಯಿತು. ಆವಾಗ ನಿಮ್ಗೆ ಹೇಳೋಣ ಅಂತ. ತುಂಬ ಜನ ಕಮೆಂಟು ಮಾಡ್ತಿದ್ರಿ, ಯಾಕೆ ವ್ಲಾಗ್ ಮಾಡ್ತಿರ್ಲಿಲ್ಲ, ವ್ಲಾಗ್ ಹಾಕಿ ಅಕ್ಕ ವೆಯ್ಟ್ ಮಾಡ್ತಿದ್ದೀವಿ ಅಂತ ಇನ್ಸ್ಟಾಗ್ರಾಮಲ್ಲಿ ಕೂಡ ನನಗೆ ಮೆಸೇಜ್ ಮಾಡಿದ್ರಿ. ಹಾಗಾಗಿ ಇವಾಗ ವ್ಲಾಗ್ ಮಾಡಿ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಖುಷಿ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಇದು ಅಕ್ಟೋಬರ್ ಈ ಮಂತ್ ಎಂಡಲ್ಲಿ ಮಿಥುನ್ ಕೂಡ ದುಬೈಯಿಂದ ಬರ್ತಾ ಇದ್ದಾರೆ. ತುಂಬ ವೆಯ್ಟ್ ಮಾಡ್ತಾ ಇದ್ದೆ. ಮಿಥುನ್ ದುಬೈಗೆ ಹೋಗೋವಾಗ 2 ಮಂತಲ್ಲಿ ರಿಟರ್ನ್ ಬರ್ತಾರೆ ಅನ್ನೋ ಪ್ಲ್ಯಾನಲ್ಲಿ ನಾವು ಕಳಿಸಿದ್ದು. 2 ಮಂತು ಎಲ್ಲ ಕ್ಲೋಸ್ ಮಾಡ್ಕೊಂಡು ದುಬೈಯಿಂದ ರಿಟರ್ನ್ ಬರ್ತಾರೆ ಅನ್ನೋ ಪ್ಲ್ಯಾನಲ್ಲಿ. ಮತ್ತು ಅಲ್ಲಿಗೆ ಹೋದ್ಮೇಲೆ ಪ್ಲ್ಯಾನ್ ಎಲ್ಲ ಚೇಂಜ್ ಆಯಿತು. ಇನ್ನೂ 1 ಇಯರ್ ಇರಬೇಕು, ವೀಸಾ ಮುಗಿಯೋ ತನಕ ಅಲ್ಲಿ ಇರಬೇಕು ಅನ್ನೋ ಥರ ಆಯಿತು. ಹಾಗಾಗಿ ಆಲ್ಮೋಸ್ಟ್ ಲಾಸ್ಟ್ ಇಯರು ಆಗಸ್ಟ್ 15ಗೆ ಮಿಥುನ್ ದುಬೈಗೆ ಹೋಗಿದ್ದು. ಇವಾಗಲೇ ಅಕ್ಟೋಬರ್ ಆಯಿತು, 1 ಇಯರ್ ಮೇಲೆ ಆಯಿತು. ಪಾಪು 5 ಮಂತ್ 7 ಮಂತ್ ಇರುವಾಗ ಮಿಥುನ್ ದುಬೈಗೆ ಹೋಗಿದ್ದು. ಇವಾಗ ಪಾಪುಗೆ 2 ಇಯರ್ಸ್ ಆಗೋಕ್ಕಾಯಿತು. ಇನ್ನೇನು ಡಿಸೆಂಬರ್ ಬಂದರೆ 2 ಇಯರ್ಸ್ ಆಗುತ್ತೆ ಪಾಪುಗೆ. ರಿಟರ್ನ್ ಬರ್ತಾ ಇದ್ದಾರೆ. ಅವರು ತುಂಬ ದಿನದಿಂದ ಕಾಯ್ತಾ ಇದ್ರು ಪಾಪುನ್ ನೋಡೋಕ್ಕೆ, ತುಂಬಾ ಮಿಸ್ ಮಾಡ್ಕೋತಾ ಇದ್ರು. ನಾವು ಅಷ್ಟೇ ಮಿಥುನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ವಿ. ಬರೀ ವಿಡಿಯೋ ಕಾಲಲ್ಲಿ ನೋಡೋದಾಗಿತ್ತು, ಪಾಪು ಜೊತೆ ಆಟ ಆಡೋಕ್ಕಾಗ್ತಿರ್ಲಿಲ್ಲ, ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ ಅಂತ ಅವರು ತುಂಬ ಫೀಲ್ ಮಾಡ್ಕೋತಾ ಇದ್ರು. ಹಾಗಾಗಿ ಫೈನಲಿ ಇವಾಗ ಫಿಕ್ಸ್ ಆಗಿದೆ, ಅಕ್ಟೋಬರ್ ಎಂಡಲ್ಲಿ ಬರ್ತಾರೆ, ಇಲ್ಲಾಂದರೆ ನವೆಂಬರ್ ಫಸ್ಟ್ ವೀಕಲ್ಲಿ ಬರ್ತಾರೆ. ಹಾಗೆ ಅವಾಗ ಮೊಬೈಲ್ ತೊಗೊಬರ್ತಾರೆ. ಅವಾಗ ಡೈಲಿ ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡಿ ಹಾಕ್ತೀನಿ. ಇನ್ನು ಮಿಥುನ್ ಬಂದಮೇಲೆ ವ್ಲಾಗ್ಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹೊರಗಡೆ ಹೋಗೋದು, ಹಾಗೆ ನಾವು ಮನೆ ಚೇಂಜ್ ಮಾಡ್ತಾ ಇದ್ದೀವಿ. ನಮ್ಮ ಝೀರೋಯಿಂದ ನಾವಿವಾಗ ಒಂದು ಸಂಸಾರನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೆ ಅನ್ನೋದನ್ನೆಲ್ಲದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತೆ ಕೆಲವ್ರು ಕೇಳ್ತಾ ಇದ್ರಿ, ಮಿಥುನ್ ಅವ್ರು ಬಂದಮೇಲೆ ನೀವು ಮತ್ತೆ ರಿಟರ್ನ್ ಕೇರಳಕ್ಕೆ ಹೋಗ್ತೀರಾ ಅಂತ. ಇಲ್ಲ, ನಾವು ಕೇರಳಕ್ಕೆ ಹೋಗ್ತಿಲ್ಲ. ಹಾಗಾಗಿ ನಾವು ಇಲ್ಲೇ ನಮ್ಮೂರಲ್ಲೇ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರೋದು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು ನಾವು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀವಿ ಅಂತ. ಇನ್ನು ಮಿಥುನ್ ಬಂದಮೇಲೆ ಇನ್ನೂ ಬೇರೆ ಬಿಸ್ನೆಸ್ ಮಾಡೋದಾ ಅಥವಾ ಇನ್ನೂ ಈ ಬಿಸ್ನೆಸ್ಸಿಗೆ ಇನ್ನೂ ಇನ್ವೆಸ್ಟ್ ಮಾಡಿಬಿಟ್ಟು ಸ್ವಲ್ಪ ದೊಡ್ಡದಾಗಿ ಮಾಡೋದಾ ಅಂತ ಎಲ್ಲ ಪ್ಲ್ಯಾನ್ ಮಾಡಬೇಕು. ಇನ್ನು ಅವ್ರು ಬಂದಮೇಲೆ ಇದನ್ನೆಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ಇದೇ ಊರಲ್ಲೇ ಕನ್ಫರ್ಮಾಗಿ ನಾವು ಇದೇ ಊರಲ್ಲೇ ಇರೋದು. ಆದರೂ ಅಮ್ಮನ ಮನೇಲಿ ಇಷ್ಟು ತನಕ ನಾನು ಅಮ್ಮನ ಮನೇಲಿದ್ದೆ. ಯಾಕಂದರೆ ಚಿಕ್ಕ ಪಾಪು ಇತ್ತು, ನನ್ನ ಪಾಪುನ ನೋಡ್ಕೊಂಡು ನಾನು ಒಬ್ಬಳೇ ಹೊರಗಡೆ ಇರೋಕ್ಕೂ ಆಗಲ್ಲ, ಹಾಗಾಗಿ ಅಮ್ಮನ ಮನೇಲೇ ಇದ್ದಿದ್ದು. ಇವಾಗ ಮಿಥುನ್ ಬಂದಮೇಲೆ ನಾವು ಸಪ್ರೇಟ್ ಹೋಗ್ತೀವಿ, ನಾವು ಬೇರೆ ಮನೆ ಮಾಡ್ಕೋತೀವಿ, ನಮಗೆ ಆದಂಥ ಬೇರೆ ಮನೆ ಬೇಕು ಅಲ್ವಾ. ಇವಾಗ ಮಿಥುನ್ ಇರ್ತಾರೆ, ನಾನು, ಪಾಪು. ಮಿಥುನ್ ಏನೂ ಹೇಳಲ್ಲ, ಅವರು ಕಂಫರ್ಟಬಲ್ ಆಗೇ ಇರ್ತಾರೆ. ಆದರೂ ನಾವು ಬೇರೆ ಹೋದ್ರೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟು ಸ್ವಲ್ಪ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡು ಮನೆಗೆ ಇವಾಗ ಎಷ್ಟು ಬೇಕು ಒಂದು ಸಂಸಾರ ಮಾಡೋಕ್ಕೆ ಅಷ್ಟೆಲ್ಲ ಐಟಮ್ಸ್ನೆಲ್ಲ ತೊಗೊಂಡಾಗಿದೆ. ತೋರಿಸ್ತೀನಿ ನನ್ನ ಮುಂದೆ ಬರೋ ವ್ಲಾಗ್ಗಳಲ್ಲಿ ಮನೆಗೆ ಏನೇನೆಲ್ಲ ಪರ್ಚೇಸ್ ಮಾಡಿದ್ದೀವಿ, ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀವಿ ಅನ್ನೋದನ್ನು ನಾನು ವ್ಲಾಗಲ್ಲಿ ತೋರಿಸ್ತೀನಿ. ಓಕೆ, ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಯಾಕೆ ವೀಡಿಯೋಸ್ ಮಾಡ್ತಾ ಇರಲಿಲ್ಲ ಅನ್ನೋದನ್ನು ನಿಮ್ಗೆ ಹೇಳಿದ್ದೀನಿ. ವೀಡಿಯೋಸ್ ಹಾಕ್ತಿಲ್ಲ ಅಂತ ಹೇಳ್ಬಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅನ್ಸಬ್ಸ್ಕ್ರೈಬ್ ಮಾಡ್ದಲೇ ಇರಬೇಡಿ. ಹೀಗೆ ನಂಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್, ಬಾಯ್ ಬಾಯ್.